ರೇಣವ, ಆ ಹಲ್ಕಟ್ ಬಡೆ ಹಂಗತಿ ಅಂದ್ ಹೋದ್ನಂತೆ ಬೇಸರ ಮಾಡ್ಕೋಬೇಡವಾ. ನೋಡಿಲೆ, ನೀನು ಮನ್ಸಿನ ಮ್ಯಾಗ ಪರಿಣಾಮ ತಗೊಂಡೆ ಅಂದ್ರ ನನ್ನ ಮೊಮ್ಮಗನ ಮ್ಯಾಗ ಪರಿಣಾಮ ಬೀರ್ತತಿವ. ಹೊಟ್ಲೇದಿ ಹಂಗೆಲ್ಲ ಮನ್ಸಿಗೆ ತಗೊಳಕ್ ಹೋಗಬಾರ್ದು. ನಾನು ಒಂದ್ ಹೆಣ್ಣಲ್ರಿ, ನನಗೂ ಭಾವನೆಗಳು ಇರ್ತಾವ. ನಾ ಎಷ್ಟ ಮನ್ಸಿಗೆ ತಗೋಬಾರ್ದು ಅಂದ್ರೂ ಅವು ಬಂದ ಬಿಡ್ತಾವ್ರಿ. ಹೋಲ್ ಬಿಡು, ಎಲ್ಲರ ಯಾಕೆ ಅಡ್ಡಾಡಿ ಬರುವಲ್ಲ ನಂತ. ಒಮ್ಮೆ ತಲೆ ಬಡಿತೈತಿ, ಆವಾಗ ಹಿಂಗೆ ಎಲ್ಲದ ಅಂತ ಹುಡುಕೊಂತ ಬರ್ತಾನ. ರೇಣವ, ನಾವು ಗುಡ್ಡದ ರಂಗನಾಥಕ್ಕೆ ಹೋಗ್ಬರು ನಡಿವ. ಯಾಕ ನಿನ್ನ ಮನಸ್ಸು ಸರಳಿಲ್ಲ, ನಿಮ್ಮ ಮಾವಾಗ ಹೇಳ್ತೀನಿ, ಬಡ ಬಡ ಒಂದು ಕಾರು ಬಾಡಿಗೆ ತೊಗೊಂಡ್ ನಡ್ರಿ ಹೋಗುನಂತೆ. ಮನೆ ದೇವ್ರಿಗೆ ಹೋಗಿ ಒಂದಿನಾನು ಪೂಜೆ ಮಾಡಿಸಿಲ್ಲ, ಯಾಕ ಕಾಡಾಟನೂ ಹತ್ತೈತಿ. ಹೋಗಿ ಪೂಜೆ ಮಾಡಿಸ್ಕೊಂಬರು ನಡಿ, ಲಘು ಲಘು ತಯಾರಾಗ. ಹ್ಞೂ ಅತ್ತೆ.
ಯವ್ವ.
ಹ್ಞೂ ಹೇಳಪ್ಪ, ನೀ ಎಲ್ಲಿ ಹೊಂಟಿ?
ಅದು ಯವ್ವ, ಅದು
ಯಾಕೆ ಏನಾತ?
ಬೇರೆ ಏನೋ ಇಲ್ಲಿ ಅದಳ ಪಾಪ, ಹೋಟ್ಲ್ ಬೇರೆ ಅದಳ, ಏನು ತಿಳ್ಕೊಂತಾಳ ಏನಕ್ಕೆ. ಅದು ನಮ್ಮ ನವ್ಯ ಕಾರ್ ತೊಗೊಂಡು ಹೊಂಟಿದ್ನಲ್ಲ, ಅದ ಎಲ್ಲಿ ಟೂರಿಗೆ ಹೋಗಿದ್ನಂತ ಹೊಂಟಿದ್ದಿಲ್ಲ, ಅದು ಕಾರ್ ಆಕ್ಸಿಡೆಂಟ್ ಆಗ್ಬಿಟ್ಟೈತೆ ಬೇ.
ಹೌದಾ? ಏನಾಗೈತಿ ನಮ್ಮ ನವೀನಗ?
ಆ ಸಂಗ್ಯಾ ಅದಾನಲ್ಲ, ಅವ ಫೋನ್ ಹಚ್ಚಿ ಹೇಳ್ದ, ಹಿಂಗ್ಲಿ ನಿಮ್ಮ ತಮ್ಮಗ ಆಕ್ಸಿಡೆಂಟ್ ಆಗೈತಿ ಅಂತೇಳಿ. ನನಗೂ ಗಾಬರಿ ಆತವ, ಅದಕ್ಕೆ ನಿಮ್ಗೆ ಹೇಳಿ ಹೋಗೋಣ ಅಂತೇಳಿ ಬಂದೆ. ಫೋನ್ ಹಚ್ಚಿದ್ನೆ, ನೀವು ಯಾರೂ ತೆಗಿಲಿಲ್ಲ. ಅದಕ್ಕೆ ನನಗೂ ಸಮಾಧಾನ ಆಗಲಿಲ್ಲ. ದವಾಖಾನೆ ಹಾಕಿರಂತ ಫುಲ್ ಸೀರಿಯಸ್ ಅಂತ ಅಷ್ಟರು, ಅದಕ್ಕೆ ಹೋಗೋಣ ಅಂತ ಬಂದೆ.
ಅಯ್ಯೋ ದೇವ್ರ, ನಾ ಬಡ್ಕೊಂಡೆ ಯವ್ವ, ಹೋಗಬೇಡ ಅಂತೇಳಿ ನನ್ನ ಮಾತು ಎಲ್ಲಿ ಕೇಳಿದ್ನ. ಮಾವರ ನನ್ ಕರ್ಕೊಂಡು ಹೋಗ್ರಿ, ಇವ್ರು ಹೆಂಗದಾರ ನೋಡ್ಬೇಕು, ನಡ್ರಿ ಹೋಗುನು. ನನ್ನ ಸೊಸೆಯ ನೀ ಹೇಳಕ್ ಹೋಗ್ಬಿಡವ, ಸಮಾಧಾನ ಮಾಡ್ಕೊ, ಅವಂಗೇನೂ ಆಗಿರಂಗಿಲ್ಲ. ಹೆಂಗ್ ಸಮಾಧಾನ ಮಾಡ್ಕೊಳ್ಳಿ ಅತ್ತಿ? ಮಾವ ಯಾವ್ದೋ ಕನಿಗೆ ಹಾಕ್ಯಾರ, ನಡ್ರಿ ನನ್ ಕರ್ಕೊಂಡ, ನಾ ಈಗ ನೋಡ್ಬೇಕ್ರಿ ನನ್ನ ಗಂಡನ. ನಾ ಎಷ್ಟು ಬಡ್ಕೊಂಡೆ ಯವ್ವ, ಬ್ಯಾಡ ಅಂತೇಳಿ ನನ್ನ ಮಾತು ಒಂದ್ ತಟಕ್ ಕೇಳಿಲ್ಲ. ಹಲ್ಕಟ್ಟು ಬ್ಯಾಡೆ, ಹೆಂಡತಿ ಕಣ್ಣೀರ್ ಹತ್ತಾವಲ್ಲ, ಆಕಿ ಮನಸ್ಸು ನೂಸಬೇಡ, ಹೊಟ್ಲೆದಾಳಕಿ ಅಂತ ಎಟ್ಟು ಬಡ್ಕೊಂಡೆ, ನನ್ನ ಮಾತು ಎಲ್ಲಿ ಕೇಳಿದ್ನ. ಏನಾಗೈತೆ ಏನ? ನಿಮ್ಮ ಅಪ್ಪಾಜಿ ಫೋನ್ ಮಾಡಿ ಹೇಳಿಯಪ್ಪ.
ಅಪ್ಪಾಜಿ ಹೇಳೀನಿ, ಅವರು ಬರಾಕತ್ತಾರ.
ಇದೇನಪ್ಪ ಬರ್ಸಿಡಲ್ಲ ಬಡ್ದಂಗ ಆತ್ ನಮ್ಗ. ಹಂಗ ನಿಮ್ಮ ಅತ್ತೆಯರಿಗೆ ಫೋನ್ ಹಚ್ಚಿ ಹಿಂಗಾಗೈತೆ ಅಂತೇಳಿ.
ಹ್ಞೂ ಆಯ್ತು, ನೀವು ಸಮಾಧಾನ ಮಾಡ್ಕೊಳ್ರಿ.
ಅತ್ತಿ ಇವ್ರಿಗೆ ಏನಾಗೈತೆ ಏನ? ಸಮಾಧಾನ ಮಾಡ್ಕೋವ, ಏನೂ ಆಗಿರಂಗಿಲ್ಲ. ನನ್ನ ಸೊಸೆಯ ಸಮಾಧಾನ ಮಾಡ್ಕೊ.
ರೀ ನಾವು ಸಮಾಧಾನ ಮಾಡ್ಕೊ, ಯಾವ ಸಮಾಧಾನ ಮಾಡ್ಕೋಬಿ, ನಡ್ರಿ ಹೋಗೋಣ.
ನಿಮ್ಮ ಅತ್ತೆ ನಿಮ್ಮ ಅವ್ರಿಗೆ ಒಂದಿಟ್ಟು ಫೋನ್ ಹಚ್ಚಿ ಹೇಳಪ್ಪ. ಅತ್ತಿ, ಚಾ ಮಾಡ್ಕೊಡ್ಲೆ ನಿಮ್ಗೆ? ಚಾನ ಇವ ಯಾ ಚಾ ತಗೊಂಡ್ ಏನು ಬೆಂಕಿ ಹಚ್ಚಲಿ? ಬೆಳತನ ನನಗೆ ನಿದ್ದೆ ಹತ್ತಿಲ್ಲ. ಈಗ ನನ್ನ ಮಗ ಬಂದಂದ್ರೆ ಅವ್ನಿಗೆ ಏನು ಹೇಳೋದು? ಅತ್ತಿ, ನಾ ಅವ್ರಿಗೇನು ಹೇಳಿಲ್ಲ. ಹೇಳಿಲ್ಲ ಅಂದ್ರೂ ಗೊತ್ತಾಗತ್ತವ. ಏನು ಮಾಡೋದು? ಅವ್ನು ಹ್ಯಾಂಗಾರ ಮಾಡಿ ಲಗ್ನ ಮಾಡಕ್ಕೆ ಒಪ್ಸಿದ್ವಿ, ಈಕಿ ನೋಡಿದ್ರೆ ಹಿಂಗತಿ ಮಾಡ್ಕೊಂಡು ಕುಂತ್ಲು. ಇನ್ನು ಆ ದೇವ್ರು ಏನು ನೋಡ್ಲಿ ಅಂತೇಳಿ ನಾನು ನಿನ್ನ ಬದುಕಿಶ ನೀನು. ಅತ್ತಿ, ಆಕಿಗೆ ತಿಳುವಳಿಕೆ ಮಟ್ಟ ಕಡಿಮೆ ಐತ್ರಿ, ಮೊಂಡುವಾದ ಭಾಳ ಮಾಡ್ತಾಳ್ರಿ. ನಾವು ನೀವು ಹೋಗಿ ಕರ್ಕೊಂಬರನ್ರಿ, ಸ್ವಲ್ಪ ತಿಳುವಳಿಕೆ ಹೇಳಿ. ಏನು ಮಾಡಕತ್ತೀರಿವಾ ಆಶಾ?
ಚಾ ಆತನು? ಹೋ ಅಕ್ಕ ಬರ್ರಿ, ಇನ್ನೂ ಆಗಿಲ್ಲ ಬರ್ರಿ ಅಕ್ಕ. ಇದೇನ ಕ್ವಾರ್ಟರ್ಸ್ನ್ಯಾಗ ಬರೀ ನಿಮ್ಮ ಹೆಣ್ಮಗಳದ ಸುದ್ದಿಲ್ಲ. ಏನು ಇವ ಏನು ಮಾಡ್ಕೊಂಡ್ ಕುಂತಾಳೀಕಿ? ನಾನು ಮುಂಜಾನೆ ಎದ್ದು ಅಂಗಳ ಕಸ ಗುಡಿಸಿ ರಂಗೋಲಿ ಹಾಕಕ್ ಹೋಗ್ತೀನಿ. ಬಂದು ನನಗೆ ಉಟ್ಟರು ಹೇಳಿದ್ರವ, ಏನ ಇದು ಆ ಪದ್ಧತ ಇದು, ಹೋಗಿ ಅವ್ರ ಮನ್ಯಾಗ ಕುಂತಾಳಂತ ಹೆಂಗವ ಇದು? ಅಯ್ಯೋ ದೇವ್ರ, ಹಿಂಗತಿ ಮಾಡಿದ್ರೆ ಹೆಂಗ? ಈಕಿ ಬುದ್ಧಿನ ಎಲ್ಲ ಹೆಣ್ಮಕ್ಳು ಕಲ್ಕೊಂಡಾರ ಬಿಡವ. ನಿಮಗರ ತಿಳಿಸಿ ಹೇಳಕ್ ಬರ್ಲಿಲ್ಲನ್ರಿ ಆಂಟಿಯರ್? ಹೆಣ್ಮಕ್ಳನ್ನ ಎಲ್ಲಿಡ್ಬೇಕು ಅಲ್ಲೇ ಇಡ್ಬೇಕ್ರಿ. ಅತಿ ಮುದ್ದು ಮಾಡಿ ಬೆಳೆಸಿದ್ರೆ ಹಿಂಗ ನೋಡ್ರಿ. ಅಲ್ಲ, ಮನಿತನದ ಮರ್ಯಾದೆ ಏನು? ಹೋಗಿ ಅವ್ರ ಮನ್ಯಾಗ ಕುಂಡ್ರದ ಯವ್ವ ಒಲಿವ. ಆದ್ರೂ ಭಾಳ ಬಂಡೆದಳ ನಿಮ್ಮ ಮಗಳು. ನನಗೂ ಹಂಗ ಕಿವಿ ಮುಟ್ಟಿತ್ತು, ಆದ್ರ ಹಿಂಗೆ ಮಾಡ್ತಾಂತ ಗೊತ್ತಿದ್ದಿದ್ದಿಲ್ವ. ಆದ್ರೂ ಬಂಡದ ಇರೋದಕ್ಕೆ ವಾ ನಿಮ್ಮ ಹೆಣ್ಮಗಳು. ಹೋಗಿ ಅವ್ರ ಮನ್ಯಾಗ ಕುಂತಾಳ ಅಂದ್ರೆ ಎಂತಾಕಿರ್ಬೇಕೀಕಿ. ಅದು ಲಗ್ನ ಆದಂಗೆ ಕೂಡ ಯವ್ವ ಒಲಿವ. ಎಲ್ಲಾರು ಮುಂಜಾನೆದ್ದು ಎಲ್ಲಾರು ಅದನ್ನ ಮಾತಾಡ್ಕೊಡಕತ್ತಾರ ನೋಡಿ ಕ್ವಾರ್ಟರ್ಸ್ನ್ಯಾಗ ಅಂಕ್ರು. ಯಪ್ಪ ಬ್ಯಾಡಪ್ಪ. ಅಯ್ಯೋ, ಇದ ಹೊತ್ತಿಗೆ ಇವ್ರು ಬರ್ಬೇಕಾ? ಮುಗೀತ್ ಕತಿ. ಈಕೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರೆ ಚಲೋ ಆತ. ಈ ಅಮ್ಮ ಹೇಳ್ಬಿಟ್ರಂದ್ರ ಇವರು ರೌದ್ರ ಅವತಾರ ತಾಳ್ತಾರ, ಏನಾಗುತ್ತೋ ಏನೋ. ಅಯ್ಯೋ ಬಂದ್ಯಪ್ಪ ಬಾ. ನಿನಗೇನೋ ವಿಷಯನ ಗೊತ್ತಿಲ್ಲನು?
ಏನಾಯ್ತ್ರಿ ವೈನಿ? ನಾನು ನೈಟ್ ಡ್ಯೂಟಿ ಹೋಗಿದ್ದೀನಿ, ಈಗ ಬಂದೆ.
ಅಯ್ಯಪ್ಪ, ಯಾರು ಹಿಂಗತಿ ಮಾಡ್ಬಾರ್ದಪ್ಪ. ಅಲ್ಲ, ಲೀಲಾ ಮಾಡೋ ಪದ್ಧತನಪ್ಪ. ಅಲ್ಲ, ಚಂದ್ರು ಅವ್ರ ಮನ್ಯಾಗ ಹೋಗಿ ಕುಂತಾಳಂತ, ಪ್ರೆಗ್ನೆಂಟ್ ಬೇರೆ ಅದಾಳಂತ, ಅವನ ಲಗ್ನ ಹಾಕಿನಿ ಅಂತೇಳಿ ಹೋಗಿ ಕುಂತಾಳಂತ ನೋಡು. ಯಪ್ಪ, ನನಗೆ ಹೇಳಿದ್ರು ಎದ್ನೇ ಬಿದ್ನಿ ಅಂತೇಳಿ ಓಡ್ ಬಂದು ನೋಡು ಮನೆಗೆ. ನಿಮ್ಮ ಮನ್ಯಾಗ ಏನಾಗೈತೆ ಏನು ಬಿಟ್ಟೈತೆ ಅಂತೇಳಿ ನೋಡಕಂತ ಬಂದೆ.
ಅವ್ವ ಏನಿದು ವೈನಿಯರ್ ಹೇಳಕತ್ತಿರ್ತಾರೇನ? ಏನ್ ಆಶೆ ಇದು?
ಅಂದ್ರೆ ನಿಮಗೇನು ಗೊತ್ತೇ ಇಲ್ಲನ್ರಿ?
ಯವ್ವ ಏನ್ ಹೇಳಕತ್ತಾರ ವೈನಿಯರ್?
ರೀ ಅದು
ಲೀಲಾ ಹೋಗಿ ಚಂದ್ರು ಅವರ ಮನ್ಯಾಗ ಕುಂತಿದ್ದು ಕರೇನಾ ಸುಳ್ಳ? ಇದೊಂದ ಹೇಳ ನನಗ, ಏನು ಹೆಚ್ಚಿಂದ ಹೇಳಕ್ ಹೋಗ್ಬೇಡ.
ಹೌದ್ರಿ.
ನಾನು ಅದಕ್ಕಾಕಿ ನೀ ಎಲ್ಲಿಡ್ಬೇಕು ಅಲ್ಲಿ ಇಟ್ಟಿದ್ದೆ, ನೋಡಿದ್ರೆ ಆಕಿ ಹೆಂಗ ಮಾಡಿಲ್ಲ. ನಮ್ಮ ಮನಿ ಮಾನ ಮರ್ಯಾದೆ ಒಟ್ಟು ತೆಗ್ದಿಟ್ಲು ನೋಡು. ಯವ್ವ ನಾನು ನಿನಗೆ ಇಷ್ಟು ಹೇಳಿದೆ, ಆಕಿನ ಕಾಕೊಂತ ಇರು ಅಂತೇಳಿ ಎದಕ್ ಹೇಳಿದ್ ನಾನು? ಇದ ವಿಷಯಕ್ಕೆ ಹೇಳಿದೆ ನಾನು. ಹಿಂದಕ್ಕೊಮ್ಮೆ ಹಿಂಗ ಆಗಿತ್ತ, ನಿನಗೆ ಹೇಳಿದ್ರ ತಿಳ್ಕೊಲಿಲ್ಲ, ನನ್ನ ಮಗಳು ಅಂತ ಎಲ್ಲಂದಿ. ಈಗ ನೋಡು ಎಲ್ಲಿ ಬಂತು. ಅಲ್ಲ ಶಾ, ನಿನಗೆ ಒಂದ್ ಫೋನ್ ಮಾಡಿ ಹೇಳಕ್ ಆಗ್ಲಿಲ್ಲ ಇಷ್ಟೆಲ್ಲ ನಡೆದ್ರು? ಏನು ನನ್ಗೆ ಗೊತ್ತೇ ಇಲ್ಲ, ನಾ ಇನ್ನೊಬ್ಬರಿಂದ ಕೇಳಿ ತಿಳ್ಕೊಬೇಕನ?
ಅದು ನಿಮಗೆ ಹೆಂಗೆ ಹೇಳೋಣ ಅಂತೇಳಿ. ಯವ್ವ ಯವ್ವ ಯವ್ವ, ಇಟ್ಟಾದ್ರೂ ಫೋನ್ ಹಚ್ಚಿ ಮನ್ಯಾನ ಗಂಡು ಮಕ್ಳಿಗೆ ಹೇಳ್ಬೇಕಿಲ್ಲ. ಹಾಂ, ಸುಮ್ಮನೆ ಇರುದೇನ? ನಿಂದು ಪದ್ಧತಿ ಅಲ್ಲಿ ಬಿಡವ ಆಸೆ. ನೋಡಪ್ಪ, ಈಗ ಹೋಗಿ ಅವ್ರ ಮನ್ಯಾಗ ಕುಂತಾಳ, ಏನ್ ಕಿನ್ನಾರ ಆದ್ರೆ ನಾಳೆ ನಿಮ್ಮ ಮನೆ ಮನೆತನದ ಮರ್ಯಾದೆ ಏನು? ಏನ್ ಕಿನ ಅಲ್ಲ, ಚಂದಲ್ಲ ಚಾಳಲ್ಲಪ್ಪ. ನಾವು ಹೆಣ್ಣು ಗಂಡು ಹೊಡೆದಿವಿ, ನಮ್ಮ ಹೆಣ್ಮಕ್ಳು ವಯಸ್ಸಿ ಬಂದಾವು, ಮತ್ತ ಈಕಿದ ನೋಡಿ ಕಲ್ಕೊಂಡಾರ ಒಟ್ರು. ಒಂದಿಟಾಕಿನ ಹದಬಸ್ನ್ಯಾಗ ಇಟ್ಕೋರಿ. ನಿಮ್ಮ ತಂಗಿಗೆ ಒಂದಿಟ್ಟು ಚಂದಾಗ ತಿದ್ದಿ ಬುದ್ಧಿ ಹೇಳು. ಮತ್ತ ಎಲ್ಲಾರು ಈಕೆ ಮಾಡಿದ ಕಾಯ್ಕನ ಮಾಡ್ಯಾರ.
ಅವ್ವ ಬಿಟ್ಬಿಡ್ರಿ ಆಕಿನ, ಇದೆಲ್ಲ ಚಲೋ ಅಲ್ಲ.
ನಿನಗೆ ಯಾಕಷ್ಟು ಹೆದರಿಕೆ ಬಂದತಿ? ಹೆಣ್ಣಾದಾಕಿಗೆ ಆಕಿಗೆ ಹೆದರಿಕಿಲ್ಲ. ಹಂಗಾರೆ ನೀ ತಪ್ಪು ಮಾಡಿ ಅಂದಂಗಾತ.
ಅದಕ್ಕಲ್ಬಿ ಕ್ವಾರ್ಟರ್ಸ್ನಾಗ ಜನ ಏನೆಲ್ಲ ಮಾತಾಡ್ಕೊಳಕತ್ತಾರ. ಸರಿ ಅನ್ಬಿ ಇವ ಬಿಟ್ಬಿಡು. ಲೀಲಾ, ಸುಮ್ಮನೆ ಹೊಂಟ್ಬಿಡು ಮನೆಗೆ. ಈ ಮೊಂಡತನ ಯಾಕೆ?
ನೋಡುವ ಡಾಕ್ಟರ್ತಿ, ಆಕಿದು ರಕ್ತ ತಕೋ, ಮತ್ತು ನನ್ನ ಮಗಂದಟ್ಟು ರಕ್ತ ತಕೋ. ಈಕೆ ಹೊಟ್ಯಾಗ ಹುಟ್ಟು ಕೂಸಿಗೆ ನನ್ನ ಮಗನ ಕಾರಣನ ಹೇಳವ. ಅದೇನ ಏನ ಏನ ಏನೇನ ಅಂತಾರಲ್ಲ ಯವ, ನಮ್ಗವು ಇಂಗ್ಲೀಷ್ನ್ಯಾಗ ಪಂಗ್ಲೀಷ್ನ್ಯಾಗ ಬರಂಗಿಲ್ಲ ತಂಗಿ. ಅದೇನ ಚೆಕಪ್ ಅಂತಾರಲ್ಲ, ಅದನ್ನ ಮಾಡು. DNA checkup ಅದನ್ನ ಮಾಡು. ಸತ್ಯ ಯಾವ್ದು ಸುಳ್ಳು ಯಾವ್ದು ಅಂತ ಹೊರ ಬೀಳ್ತತಿ. ನಾ ಯಾವ ಚೆಕಪ್ನು ಮಾಡಿಸ್ಕೊಳಂಗಿಲ್ಲ. ನನ್ನ ಬ್ಲಡ್ ತಕೊಳಕ್ ಹೋಗ್ಬೇಡ್ರಿ ನೋಡು ಡಾಕ್ಟರ್, ನಾನು ನಿಮ್ಮ ಮ್ಯಾಗನು ಕೇಸ್ ಹಾಕಿನಿ. ಭಾಳ ಹಾರಾಟ ಮಾಡಿದೆ ಅಂದ್ರೆ ನೋಡಿಲೆ ದವಾಖಾನೆ ಕರ್ಕೊಂಡು ಹೋಗ್ಬೇಕಾಗುತ್ತ. ಸುಮ್ಮನೆ ಇಲ್ಲೇ ನಾ ಗೋಡೆ ಮಧ್ಯೆ ಮರ್ಯಾದೆ ತೆಗಿಲಾರ್ದಂಗ ಮಾಡಾಕತ್ತೀನಿ ಈ ಕೆಲ್ಸನ, ಸುಮ್ಮನೆ ಇರು. ಆಕೆಗೆ ಅದೆಲ್ಲ ಗೊತ್ತಾಗತ್ತಿಲ್ರಿ. ಆಕೆ ಮೂರು ಬಿಟ್ಟು ನಿಂತವಳು. ಒಳ್ಳೆಯವಳಂತೆ ಗೆಳತಿ ಅಂತೆ ಮನಿ ಒಳಗೆ ಬಿಟ್ಕೊಂಡ್ರ ಹಿಂಗ ಮಾಡುದು. ಏ ಮಗನ, ನೀನ್ ತಪ್ಪು ಮಾಡಿಲ್ಲ, ನೀ ಯಾಕೆ ಹೆದರ್ತಿಲ್ಲ? ಸುಮ್ಮನೆ ನಿಂದರು. ಅಂಜಿದ್ರ ಹಿಂಗ ಎಲ್ಲಾರು ಅಂದಿಸ್ಕೊಂತ ಹೊಕ್ಕಾರ. ಹಿಂಗತಿ ಆದ್ರ ನಿಮ್ಮ ಅಪ್ಪ ಸತ್ತಿಂದ ನಾ ಬಾಯಿ ಮಾಡಕ್ಕಿಲ್ಲ ಹೇಳು. ನಿಮ್ ಕಾಕಾರು ನಿಮ್ ದೊಡ್ಡಪ್ಪರ ಮಧ್ಯೆ ಕತ್ತಿ ಹಾಕಿ ಬಾಯಿ ಮಾಡಿ ತೋರ್ಸಿನ್ ನಾನು. ಯಾರು ಗೊಡ್ಡ ಬೆದರಿಕೆಗೂ ಹೆದರದಾಕೆ ಅಲ್ಲ. ಇದೊಂದು ಸಿಳಿ ಮಿಳಿ ಹೆದರ್ಸಾಕ್ ಬಂದತಿ, ಇದಕ್ಕೆ ಹೆದರ್ ಕುಂದಿರ್ತೇನೆ ಅಂತ ಮಾಡಿ ನೀನು. ಯವ್ವ, ಆಕೆ ಹಂಗ ಹಾರಾಡ್ತಿರ್ತಾಳ ಡಾಕ್ಟರ್ತಿ. ಬಡ ಬಡ ಹಾಕಿದ ರಕ್ತ ತಕ್ಕೋ ಯವ್ವ, ನನ್ನ ಮಗಂದಟ್ ರಕ್ತ ತಕ್ಕೋ. ತಕೊಂಡು ಅದೇನಂತಿಲ್ಲ ಬಡ ಬಡ ಅದನ್ನ ಚೆಕಪ್ ಮಾಡಿ ಹೇಳಿಯವ. ನಿಮ್ನೆಲ್ಲಾರನ್ನೂ ಸುಮ್ಮನೆ ಬಿಡಂಗಿಲ್ಲ ನಾನು. ನಾನು ಎಲ್ಲ ಚೆಕಪ್ ಮಾಡಿಸ್ಕೊಳಂಗಿಲ್ಲ, ಸರಿ ಇರಂಗಿಲ್ಲ ನೋಡು. ಮಾಡೋದೆಲ್ಲ ಮಾಡಿಬಿಟ್ಟು ಸರಿ ಇರಂಗಿಲ್ಲ ಅಂತ. ತಪ್ಪ ಮಾಡ್ದಕ್ಕಿಗೆ ನಿನಗ ಇಟ್ಟೈತಂದ್ರ ಮತ್ತ ನಮಗೆ ಎಟ್ಟಿರಾಕಿಲ್ಲ. ಈ ಶಾಣೆತನ ಮೊದ್ಲೇ ಇತ್ತಂದ್ರ ನಿನ್ ಹಣೆ ಬರಿ ಹಿಂಗ್ಯಾಕೆ ಹಾಕೈತಿ ಹೇಳ. ನಿನ್ನ ನಿನ್ನ ಪೆದ್ದ ಮುಂಡೆದ್ದ. ಈಗ ಅದನ್ನ ಬಾಯಿ ಬಿಟ್ಟು ಹೇಳುವಂಗಿಲ್ಲ. ಹೇಳಿದ್ರ ಮಕ ಅನ್ನೋದು ಸಗಣಿ ಹೊತ್ಲಾಕತ್ತಿ ಇವ್ರದ್ದು. ಈಗಿನ ಯಾರು ಹಿಂಗ ತಪ್ಪು ಮಾಡ್ತಾವ ರೀ? ಏನಾರ ಒಂದು ಹೇಳೋಣ, ಮಕ ಅನ್ನೋದು ಗಡಿಗೆ ಮಕ ಮಾಡ್ಕೊಂಡು ಮೂಲ್ಯಾಗ ಕುಂತು ಬಿಡ್ತಾವ. ಹಿರಿಯರು ಹೇಳಿದ್ದರ ಕೇಳ್ಬೇಕಾ? ಇಲ್ಲ, ತಾ ಮಾಡಿದ್ದ ಆಟ ತಾ ಮಾಡಿದ್ದ ದಾರಿ. ಈ ಸಮಯದಾಗ ನಾನು ಒಂದು ವಿಚಾರ ಹೇಳ್ಪಡ್ತೀನಿ ರೀ. ಬೆಂಗಳೂರೊಳಗೆ RCB Virat Kohli ಅದು ನೋಡಕ್ಕೆ ಹೋದರು. ಆ ನೂಕು ನುಗ್ಲಾಟ ಒಳಗೆ 11 ಜನ ತಮ್ಮ ಪ್ರಾಣ ಕಳ್ಕೊಂಡ್ರು. ಒಬ್ಬ ವ್ಯಕ್ತಿ ನೋಡಕ್ಕೆ ಹೋಗಿ ಇದು ಪ್ರಾಣ ಕಳ್ಕೊಳೋದು ಬೇಕಿತ್ತನ್ರಿ? ಏನ್ರಿ ಮಾನವೀಯತೆನೇ ಇಲ್ಲನ? ಒಬ್ಬ ಮನುಷ್ಯನ ನೋಡಕ್ಕೆ ಹೋಗಿ ಅಷ್ಟೆಲ್ಲ ನೂಕು ನುಗ್ಲಾಟ ಮಾಡಿ ಇನ್ನೊಬ್ರನ್ನ ಜೀವ ತೆಗಿಯೋದು, ನಾವು ಯಾವ ಮಟ್ಟಕ್ಕೆ ಹೋಗಿದ್ದೀವಿ? ನನ್ಗೆ ಇದನ್ನು ಕೇಳಿ ಭಾಳ ಅಂದ್ರೆ ಭಾಳ ಮನಸ್ಸಿಗೆ ನೋವಾತ್ರಿ. ನಾನು ಎಲ್ಲ ನ್ಯೂಸ್ನ್ಯಾಗ ನೋಡಿದೆ, ಆ ತಂದೆ ತಾಯಿ ಆಕ್ರಂದನ ನೋಡಿನ ಭಾಳ ಬೇಜಾರಾಯ್ತು ನನಗೆ. ಪಾಪ ಅವ್ರ ಆತ್ಮಕ್ಕೆಲ್ಲ ಶಾಂತಿ ಸಿಗಲಿ. ಆಮೇಲೆ ಇನ್ನೊಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ ರೀ.
ನಾವು ಬದುಕಿದ್ರೆ ವಿರಾಟ್ ಕೊಹ್ಲಿನೂ ನೋಡ್ಬೋದು, ಎಲ್ಲರೂ ನೋಡ್ಬೋದು. ಯಾಕೆ ಟಿವಿಲಿ ನೋಡಿ ಸಂಭ್ರಮಾಚರಣೆ ಮಾಡಬಾರ್ದಂತಂತಾರೇನ್ರಿ? ನನಗೆ ಅನ್ಸಿದ್ದನ್ನು ಹೇಳ್ತೀನಿ ರೀ. RCB ಗೆದ್ದಿದ್ದಕ್ಕೆ ನಮಗೂ ಭಾಳ ಖುಷಿ ಐತ್ರಿ. ಆದ್ರೆ ಈ ಖುಷಿಯಿಂದ ಈ ಶೋಕಾಚರಣೆ ಆಚರಿಸುವಂಥ ಪರಿಸ್ಥಿತಿ ಬರ್ತದಂತ ಗೊತ್ತಿರಲಿಲ್ಲ. ಯಾರೂ ಈ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಅದೆಂಥ ಕ್ರೇಜ್ ರೀ, ಪ್ರಾಣ ಕಳ್ಕೊಳೋವಂಥ ಕ್ರೇಜ್. ನೀವೆಲ್ಲ ನಿಮ್ಮ ಕ್ರೇಜಿಗೆ ಹೋಗ್ಬಿಡ್ತೀರಿ, ಆದ್ರೆ ನಿಮ್ಮ ತಂದೆ ತಾಯಿ ಎಷ್ಟೊಂದು ಶ್ರಮಪಟ್ಟು ನಿಮ್ಮನ್ನು ಸಾಕಿ ಸಲುವಿ ಸಾಕಿ ಸಲುವಿರ್ತಾರ. ಈಗ ಅವ್ರ ಪರಿಸ್ಥಿತಿ ಹೆಂಗೆ? ನಂಗೆ ನಿಜವಾಗ್ಲೂ ಅದನ್ನ ನೋಡಿ ಭಾಳ ಅಂದ್ರೆ ಭಾಳ ಮನ್ಸಿಗೆ ನೋವಾಯ್ತು ರೀ. ಅವ್ರ ತಂದೆ ತಾಯಿ ಅಳೋದು ನೋಡಿ ಭಾಳ ಕಷ್ಟ ಆಯ್ತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ ನನಗೆ ಅನಿಸ್ತು, ಅದಕ್ಕೆ ಶೇರ್ ಮಾಡ್ಕೊಂಡೇನ್ರಿ. ಅದು ಹೇಳಕ್ಕೆ ಬಾಯಿ ಇಲ್ಲ ರೀ. ಇದು ಯಾರು ತಪ್ಪೋ ಯಾರು ಸರಿನೋ ಅಂತ ಹೇಳೋಕ್ಕಾಗ್ತಾ ಇಲ್ರಿ. ನಿನ್ನೆ ಲೈವಿಗೆ ಬಂದಿದ್ದೆ. ಲೈವ್ನೇ ಬಂದಾಗ ಅವರು ದೊಡ್ಡಬಳ್ಳಾಪುರದವ್ರು ಅನ್ಸುತ್ತೆ, ಯಾರೋ ಅವ್ರ ಹೆಸರು ನೆನಪಿಲ್ಲ ನನಗೆ. ಅವ್ರು ಹೇಳಿದ್ರು, ಚಿಕ್ಕಪ್ಪನ ಮಗನೋ ದೊಡ್ಡಪ್ಪನ ಮಗನೋ ಅವರು ಹಿಂಗ್ರಿ, ಅವರು ಹಿಂಗಾದರು ಅಂತ ಹೇಳಿದ್ರು. ನಂಗೆ ಅದು ಭಾಳ ಬೇಜಾರಾಯಿತು. ಇದಕ್ಕೆ ಯಾರು ಕಾರಣನೋ ಅದನ್ನು ನಮಗೆ ಹೇಳೋಕ್ಕಾಗಲ್ಲ. ಆದ್ರೆ ನಮ್ಮ ಜೀವನಕ್ಕೆ ನಾವೇ ಹೊಣೆಗಾರರು, ಹೌದಿಲ್ರಿ? ಏನೋ ನನಗಿಷ್ಟ ತಿಳಿಯಿತು, ನಾನು ಹೇಳೀನಿ. ಇದ್ರ ಬಗ್ಗೆ ಯಾರೂ ಏನೋ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನನ್ಗೆ ಬೇಜಾರು ಭಾಳ ಐತ್ರಿ, ಅದಕ್ಕೆ ನಾನು ಈ ಒಂದೆರಡು ಮಾತು ಮಾತಾಡ್ಬೇಕಂತ ಹೇಳಿದೆ. ಆದಷ್ಟು ಮಕ್ಕಳಿಗೆ ಈ ಕ್ರೇಜ್ ಅಂತ ಇರಬೇಕು. ಇಂಥ ಕ್ರೇಜ್ ಬೆಳೆಸೋದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ. ಮನ್ಯಾಗ ಸಂಭ್ರಮಾಚರಣೆ, ಮನ್ಯಾಗ ಕೇಕ್ ಕಟ್ ಮಾಡ್ಕೊಂಡು ತಿಂದು ಆರಾಮಾಗಿರ್ಬೋದು. ಹೋಗಿ ನೋಡಕ್ಕೆ ಹೋಗಿ, ಯಾರನ್ನೋ ನೋಡಕ್ಕೆ ಹೋಗಿ ನಮ್ಮ ಜೀವಗಳನ್ನು ಬಲಿ ಕೊಡುವಷ್ಟು ಕ್ರೇಜು ಮನುಷ್ಯನಿಗೆ ಇರಬಾರ್ದು ಅಂತ ನನ್ನ ಅಭಿಪ್ರಾಯ, ಅನಿಸಿಕೆ ಅಷ್ಟೇ.